ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ರಾಜ್ಯ ರೈತ ಸಂಘದಿಂದ ಪಾದಯಾತ್ರೆ ಮೂಲಕ ಹಕ್ಕುಪತ್ರದ ಒತ್ತಾಯ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮರಿಯಮ್ಮನಹಳ್ಳಿ ಹೋಬಳಿ ಘಟಕದ ವತಿಯಿಂದ ಹಕ್ಕುಪತ್ರಕ್ಕಾಗಿ ಒತ್ತಾಯಿಸಿ ಮರಿಯಮ್ಮನಹಳ್ಳಿಯ ನಾಣಿಕೇರಿ ವೃತ್ತದಿಂದ ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಮಾತನಾಡಿ, ನಮ್ಮ ಬೇಡಿಕೆಗಳಾದ ನಂದಿಬಂಡಿ, ಡನಾಯಕನಕೆರೆ, ನಾಗಲಾಪುರ ಮತ್ತು 112 ವೆಂಕಟಾಪುರ ಈ 4 ಕಂದಾಯ ಗ್ರಾಮಗಳ ಜಮೀನುಗಳಲ್ಲಿ ಸುಮಾರು 73 ವರ್ಷಗಳಿಂದ ಸಾಗುವಳಿ ಮಾಡುವ ಸರ್ಕಾರಿ ಪರಂಪೋಕ ಜಮೀನುಗಳಿಗೆ ಹಕ್ಕುಪತ್ರಕ್ಕಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೂ ಸಹ ನಮಗೆ ಹಕ್ಕುಪತ್ರ ಕೊಟ್ಟಿಲ್ಲ. 2018-19 ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಲು ಅವಕಾಶ ನೀಡಿತ್ತು. ಆಗ ನಾವು ಮತ್ತೆ ಅರ್ಜಿ ಸಲ್ಲಿಸಿದ್ದು ಸರ್ಕಾರ ಮತ್ತೆ ನಮಗೆ ತಹಸೀಲ್ದಾರ್ ಮುಖಾಂತರ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿಯ 3 ಕಿಲೋಮೀಟರ್ ಒಳಗೆ ಬಂದಿರುವುದಿಲ್ಲವೆಂದು ಹಿಂಬರ ಕೊಟ್ಟಿರುತ್ತಾರೆ. ಮರಿಯಮ್ಮನಹಳ್ಳಿಯು ಒಂದು ಗ್ರಾಮ ಪಂಚಾಯತಿಯು ಕೂಡ ಇದ್ದಿಲ್ಲ. ಆದರೆ ಈಗ ಪಟ್ಟಣ ಪಂಚಾಯತಿಯಾಗಿ ಕೇವಲ 9 ವರ್ಷ ಆಗಿದೆ. ಇದರಿಂದ ಈ ನಿಯಮಗಳನ್ನು ಮಾರ್ಪಾಟು ಮಾಡಿ ನಮಗೆ ಹಕ್ಕುಪತ್ರ ಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲು ಪಾದಯಾತ್ರೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಳವಾರ ಹುಲಗಪ್ಪ, MLK Naidu, ರಾಜ್ಯ ಉಪಾಧ್ಯಕ್ಷ ಮಂಜುಳಾ ಅಕ್ಕಿ, ತಾಲೂಕು ಅಧ್ಯಕ್ಷ ಗಂಟೆ ಸೋಮಶೇಖರ, ಒಪ್ಪತ್ತೇಶ್ವರ ಬಣಕಾರ್, ಎಚ್ ನಾಗರಾಜ್, ಮೆಹಬೂಬ್ ಕಡ್ತರ್, ರಾಜಭಕ್ಷಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವಿಜಯನಗರ ಜಿಲ್ಲಾ ವರದಿಗಾರರು ಹೊನ್ನೂರು ಸ್ವಾಮಿ PH. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಯಾವುದೇ ವ್ಯಕ್ತಿನ ಬೈಲಾರ್ದನೆ, ಜಾತಿಯನ್ನ ನಿಂದಿಸಲಾರ್ದನೆ, ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ವೈಯಕ್ತಿಕವಾಗಿ ದ್ವೇಷ ಮಾಡಲಾರ್ದನೆ, ಸಾರ್ವಜನಿಕ ಆಸ್ತಿಗೆ ನಷ್ಟ ಮಾಡದನೆ ನಾವು ಶಾಂತಿ ದೂತರಂತಂದೇಳಿ ಸಮಾಜಕ್ಕೆ ತೋರಿಸ್ಬೇಕು. ಅದೇ ರೀತಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ. ಎಲ್ಲರೂ ಶಾಂತಿ ರೀತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾದಯಾತ್ರೆ ಮಾಡೋಣ. ಅಲ್ಲಿ APMC ಸರ್ಕಲ್ನಲ್ಲಿ ನಮ್ಮ ಬದುಕು ಬೀದಿಗೆ ಬಿದ್ದಿದೆ ಅಂತಂದೇಳಿ ಅಲ್ಲೇ ಫುಟ್ಪಾತ್ ನಲ್ಲಿ ನಮ್ಮ ಮನೆಯ ರೊಟ್ಟಿ, ಕಡ್ಲಿ ಪುಡಿ ಕಾಳನ್ನ ಬಿಚ್ಕೊಂಡು ಅಲ್ಲೇ ಊಟ ಮಾಡೋಣ. ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಒತ್ತಾಯ ಪತ್ರ ಕೊಡೋಣ. ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ವಾಪಸ್ ಬನ್ನಿ ಬರೋಣ. ಅಲ್ಲಿವರೆಗೆ ಎಲ್ಲರೂ ಶಾಂತಿಯಿಂದ ಪಾಲನೆ ಮಾಡ್ಬೇಕಂತೇಳಿ ಬಂದಿರ್ತಕ್ಕಂಥ ಎಲ್ಲಾ ಚಳುವಳಿಗಾರ ರೈತರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ವಿನಂತಿಯನ್ನ ಮಾಡ್ತಿದ್ದೀನಿ. ನಮಸ್ಕಾರ.
ಇಲ್ಲಿ ಸೇರಿರುವಂತಹ ರೈತ ಸಂಘದ ಸೋದರನಾಗಿರ್ತಕ್ಕಂತಹ ಕತ್ತಿ ಸೋಮಶೇಖರ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ರೈತ ಮುಖಂಡರಾಗಿರ್ತಕ್ಕಂತಹ ಗೋಣಿ ಬಸಪ್ಪನವರೇ ಮತ್ತು ಇಲ್ಲಿರ್ತಕ್ಕಂತಹ ನಂದಿಮಂಡಿ ಭಾಗದಲ್ಲಿ, ದೇವಲಾಪುರ ಭಾಗದಲ್ಲಿ ಮತ್ತು ಮರಿಯಮ್ಮನಹಳ್ಳಿ ಭಾಗದಲ್ಲಿ ಬಂದಿರ್ತಕ್ಕಂತಹ ನನ್ನ ರೈತ ಬಾಂಧವರೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ಅದೇ ರೀತಿಯಲ್ಲಿ ಈ ದೇಶ ರಕ್ಷಣೆಗಾಗಿ ನಿಂತಿರ್ತಕ್ಕರು ಅಂತ ಹೇಳಿದ್ರೆ ಒಬ್ಬ ಸೈನ್ಯರು ಮತ್ತು ರೈತರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಇವತ್ತು ಇಡೀ ದೇಶಕ್ಕೆ ನಮ್ಮ ರೈತರುಗಳು ಅನ್ನವನ್ನು ನೀಡ್ತಾ ಇದ್ದಾರೆ. ಈ ಅನ್ನವನ್ನು ಕಸಿದುಕೊಳ್ತಕ್ಕಂತಹ ಕೆಲಸವನ್ನು ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದನ್ನು ನೋಡಿದಾಗ ಸರ್ಕಾರಗಳು ಯಾವಾಗಲೂ ಬಂಡವಾಳಶಾಹಿಗಳ ಪರವಾಗಿದೆ ಅಂತಕ್ಕಂಥದ್ದು ನಮಗೆ ತೋರ್ಪಡೆ ಆಗ್ತಾ ಇದೆ. ನಾನು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. 2019ರಲ್ಲಿ ಬಂದಿರತಕ್ಕಂಥ ಕರಾರು ಕಾನೂನುಗಳನ್ನ ರೈತ ವಿರೋಧಿ ಕಾನೂನುಗಳು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇವಲ ಇವತ್ತು ಭಾರತ ದೇಶದಲ್ಲಿ ಆಹಾರ ಉತ್ಪಾದನೆ ಕೇವಲ 13% ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಗೋಣಿ ಬಸಪ್ಪ ಅವರು ಹೇಳಿದಂತೆ ಹಸುವಿನಿಂದ ರೈತರುಗಳು ಇಡೀ ದೇಶದಲ್ಲಿ ಬಡವರು ಎಲ್ಲರೂ ಸಾಯ್ತಕ್ಕಂಥ ದಿನಗಳು ದೂರ ಇಲ್ಲ. ಆದ್ದರಿಂದ ಸರ್ಕಾರಗಳು ಬಂಡವಾಳಶಾಹಿಗಳ ಪರವಾಗಿ ನಿಲ್ಲದೆ ರೈತರ ಪರವಾಗಿ ನಿಲ್ಲಬೇಕು. ಸರ್ಕಾರದವರೇ, ನಾವು ಇವತ್ತು ಆ ಜಮೀನುಗಳನ್ನು ಗೋಣಿ ಬಸಪ್ಪನವರು ಹೇಳಿದಂತೆ 1953ರಲ್ಲಿ ತುಂಗಭದ್ರಾ ನಿರಾಶ್ರಿತರಾಗಿ ಬಂದಿರ್ತಕ್ಕಂಥೇವೆ. ಎಲ್ಲ ಜಮೀನುಗಳನ್ನು, ಎಲ್ಲ ನಾವು ಮನೆ ಮಠಗಳನ್ನು ಎಲ್ಲವನ್ನು ಕಳೆದುಕೊಂಡು ನಾವಿಲ್ಲಿ ಬಂದಿರ್ತಕ್ಕಂಥದ್ದು. ಪ್ರಜೆಗಳು, ಹಳ್ಳಿಗಳು, ಇವತ್ತು ಹಳ್ಳಿಗಳು ಶ್ರೇಯೋಭಿವೃದ್ಧಿ, ಈ ನಾಡಿನ ಶ್ರೇಯೋಭಿವೃದ್ಧಿ, ರೈತರ ಶ್ರೇಯೋಭಿವೃದ್ಧಿ, ಈ ಹಳ್ಳಿಗಳ ಶ್ರೇಯೋಭಿವೃದ್ಧಿ, ನಾಡಿನ ಶ್ರೇಯೋಭಿವೃದ್ಧಿ. ಆದ್ದರಿಂದ ನಾವು ಮನೆ ಮಠಗಳನ್ನು ಕಳೆದುಕೊಂಡು ಬಂದು ಅರಣ್ಯದಲ್ಲಿ ನಾವು ಇವತ್ತು ಏನು ಜಮೀನುಗಳನ್ನು ಮಾಡಿಕೊಂಡು ಬಂದಿರ್ತಕ್ಕಂಥವ್ರು 40-50 ವರ್ಷಗಳಿಂದ ಅದಕ್ಕೆ ಇನ್ನೂವರೆಗೆ ಪಟ್ಟ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಇದು ನಾಚಿಕೆ ಆಗಿರ್ತಕ್ಕಂಥ ವಿಷಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಾವು ಶೇಂಗಾ ಬೆಳಿತೇವೆ, ಅದನ್ನ ಜನರಿಗೆ ಕೊಡ್ತೇವೆ. ನಾವು ಜೋಳ ಬೆಳಿತೇವೆ, ಅದನ್ನ ಜನರಿಗೆ ಕೊಡ್ತೇವೆ. ನಾವು ಅಲ್ಲಿ ಮೆಕ್ಕೆಜೋಳಗಳನ್ನು ಬೆಳಿತೇವೆ, ಜನರಿಗೆ ಕೊಡ್ತೇವೆ. ಇವತ್ತು ಎಸಿಗಳಲ್ಲಿ ಇರ್ತಕ್ಕಂತಹ ಅಧಿಕಾರಿ ವರ್ಗದವರು ಬಂಡವಾಳಶಾಹಿಗಳ ಪರವಾಗಿ ನಿಂತು ಬಂಡವಾಳಶಾಹಿಗಳ ಪರವಾಗಿ ನೀವು ಕಾನೂನುಗಳನ್ನ ರೂಪಣೆ ಮಾಡ್ತೀರಿ ಅಂತ ಹೇಳಿದ್ರೆ ಇನ್ನು ಈ ಸರ್ಕಾರಗಳಾಗಿರ್ಬಹುದು, ಮುಂದೆ ಬರ್ತಕ್ಕಂತಹ ಕೇಂದ್ರ ಸರ್ಕಾರ ಆಗಬಹುದು, ಪತನವಾಗ್ತಕ್ಕಂತಹ ದಿನಗಳು ದೂರವಿಲ್ಲ. ಈ ರೈತ ಎದ್ದು ನಿಂತಪ್ಪ ಅಂತ ಹೇಳಿದ್ರೆ ಎಲ್ಲ ಚಳುವಳಿಗಳು, ದೇವನಹಳ್ಳಿಯ ಯಶಸ್ವಿಯಾಗಿದೆ. ನಾ ರೈತರಿಗೆ ನಾನು ಇಷ್ಟ ಭಿನ್ನವಿ ಮಾಡ್ಕೊಳ್ತೇನೆ. ನಮ್ಮ ಹೋರಾಟ ಪಾದಯಾತ್ರೆಯ ಮೂಲಕ ಗಾಂಧಿ ತತ್ವದ ಆಧಾರದ ಮೇಲೆ ನಂಜುಂಡ ಸ್ವಾಮಿಯವರ ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥವರ ಒಂದು ತತ್ವಗಳ ಆಧಾರದ ಮೇಲೆ ಪಾದ ಚಳವಳಿಗಳನ್ನು ಮಾಡ್ತಾ ಇದ್ದೇವೆ. ಇದು ಅಹಿಂಸಾತ್ಮಕವಾಗಿರುತ್ತೆ. ನಮ್ಮ ಪಾಂಪ್ಲೆಟ್ ನಲ್ಲಿ ಹೇಳಿರುವಂತೆ ಎಲ್ಲ ರೈತರುಗಳು ಬುತ್ತಿಗಳನ್ನು ಕಟ್ಟಿಕೊಂಡು ಬಂದು ಬಾರ್ಕೋಲ್ಗಳನ್ನು ಹಾಕಿಕೊಂಡು ಬಂದಿದ್ದೆ. ಇದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿ ನಾನು ಹೇಳ್ತೇನೆ. ಆದ್ದರಿಂದ ನಮ್ಮ ಹೋರಾಟ ಎಲ್ಲವರಿಗೆ ಹೋರಾಟ. ನಾವು ಬೇರೆಯವರ ಹೊಟ್ಟೆ ತುಂಬಿಸ್ತಾ ಇದ್ದೀವಿ. ಇವತ್ತು ನಾವೇ ಹಳ್ಳಿಗಳನ್ನು ಬಿಟ್ಟು ಬೇರೆ ಕಡೆ ದುಡಿಯಲಿಕ್ಕೆ ಹೋಗ್ತಕ್ಕಂತ ದಿನಗಳು ದೂರ ಇಲ್ಲ. ಇವತ್ತು ಸರ್ಕಾರದವರು ಬಂಡವಾಳಶಾಹಿಗಳಿಗೆ, ಕಾರ್ಖಾನೆಗಳಿಗೆ ಇದು ಬೇಕು, ಭೂಮಿ ಬೇಕು ಅಂತ ಹೇಳಿದ್ರೆ ಒಂದೇಟಿಗೆ ಕಾನೂನುಗಳನ್ನ ನೀವು ಕೈಗೆ ಅದನ್ನ ವಿರೋಧ ಮಾಡಿ ಒಂದೇಟಿಗೆ ಕಾನೂನುಗಳನ್ನ ಗಾಳಿಗೆ ತೂರಿ ಬಂಡವಾಳಶಾಹಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿಕೊಡ್ತೀರಿ. ರೈತರ ಜಮೀನುಗಳು 40-50 ವರ್ಷಗಳ ಕಳ್ಕೊಂಡು ಇಲ್ಲಿವರೆಗೆ ನಾವು ಹಕ್ಕು ಪತ್ರ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ತುಳಿತಾ ಇದ್ದೀರಿ. ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅಹಿಂಸಾ ತತ್ವದ ಮೂಲಕ ಈ ಒಂದು ಸಂಘಟನೆ ರೈತ ಸಂಘ ಹಕ್ಕು ಪತ್ರಗಳಿಗಾಗಿ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಇತರ ಸಂಘ ಸಂಸ್ಥೆಗಳು ಎಲ್ಲ ಮತ್ತು ಎದ್ದು ನಿಂತು ಅಂಬೇಡ್ಕರ್ ಸಂಘ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, SUCI ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ, ಹಕ್ಕು ಪತ್ರಗಳನ್ನು ಪಡಿತೇವೆ ಅಂತಕ್ಕಂಥ ನಾಲ್ಕು ಮಾತುಗಳನ್ನು ಹೇಳಿ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ.